ಹಾಯ್ ಫ್ರೆಂಡ್ಸ್, Cooking Hutಗೆ ಸ್ವಾಗತ. ಇವತ್ತೊಂದೇ ಒಳ್ಳೆ ರೆಸಿಪಿ ಮಟನ್ ಟಿಕ್ಕಾವನ್ನು ಮಾಡ್ತಾಯಿದ್ದೀನಿ. ತುಂಬಾ ಜ್ಯೂಸಿಯಾಗಿ ಹಾಗೆ ಸಾಫ್ಟಾಗಿ ಯಾವ ರೀತಿ ಮಾಡೋದಂತ ಬನ್ನಿ ಈ ಒಂದು ರೆಸಿಪಿನ ನೋಡೋಣ. ಇಲ್ಲಿ ನಾನು ಮಟನನ್ನು ತೊಗೊಂಡಿದ್ದೀನಿ. ಇದು 800 ಗ್ರಾಮ್ಸ್ ಮಟನ್ ಇದೆ. ಅದಕ್ಕೆ ಒಂದು 2ರಿಂದ 3 ಸ್ಪೂನು ಮೊಸರನ್ನು ಹಾಕಿದ್ದೀನಿ, ನೀರಿದ್ರೂ ಪರವಾಗಿಲ್ಲ. 1/4 ಚಮಚದಷ್ಟು ಅರಿಶಿಣದ ಪುಡಿ, 1 ಚಮಚದಷ್ಟು ಖಾರದ ಪುಡಿ, 1.5 ಚಮಚದಷ್ಟು ಧನಿಯಾ ಪುಡಿ, 1/4 ಚಮಚದಷ್ಟು ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿದ್ದೀನಿ. ಹಾಕಿ ನಂತರ ಅರ್ಧ ನಿಂಬೆಹಣ್ಣನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅರ್ಧ ನಿಂಬೆ ರಸ, ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಹಾಕಿದ್ದೀನಿ, ಇಲ್ಲ ಅಂದರೂ ಪರವಾಗಿಲ್ಲ. ಹಾಗೆ ಇಲ್ಲಿ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಕಲರ್ಗೋಸ್ಕರ ಹಾಕ್ತಾಯಿದ್ದೀನಿ. ಇದು ಮಟನ್ ಮಸಾಲ, ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ಒಂದು 2 ಚಮಚದಷ್ಟು ಮಟನ್ ಮಸಾಲವನ್ನು ಹಾಕಿದ್ದೀನಿ. ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಹಾಗೆ ನಿಂಬೆಹಣ್ಣು ಇಲ್ಲ ಅಂದರೂ ಸಹ ನೀವು ವೆನೆಗರನ್ನು ಹಾಕ್ಬೋದು ಅದಿದ್ದರೂ. ಎಲ್ಲ ಮಸಾಲೆಗಳನ್ನ ಇವಾಗ ಚೆನ್ನಾಗಿ ಮಟನ್ಗೆ ಕೋಟ್ ಹಾಕಬೇಕು. ಇದನ್ನು ಮಾಡಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಅರ್ಧ ಚಮಚದಷ್ಟು ಶುಂಠಿ, ಒಂದು ಅರ್ಧ ಚಮಚದಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಹಾಕಿಬಿಟ್ಟು ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದನ್ನು ಮಿಕ್ಸ್ ಮಾಡಿ ನೀವು ಎಷ್ಟೊತ್ತು ಇಡ್ತೀರೋ ಅಷ್ಟು ಇದು ಚೆನ್ನಾಗಿ ಜ್ಯೂಸಿಯಾಗಿ ಖಾರ ಮಸಾಲೆ ಎಲ್ಲ ಮಟನ್ ಒಳಗಡೆ ಹೋಗುತ್ತೆ. ನಾನೊಂದು 2 ಅವರ್ಗಳ ಕಾಲ ಇಟ್ಟಿದ್ದೆ. ಇವಾಗ ನನ್ನ ಹತ್ರ ಈ ಥರ ಸ್ಟಿಕ್ಸ್ ಇದೆ, ಇದನ್ನು ನೀರಿನಲ್ಲಿ ನೆನೆಸಿ ಇಟ್ಟಿದ್ದೆ ನಾನು ಸ್ಟಿಕ್ಸನ್ನು. ನಂತರ ಇದನ್ನು ತೆಗೆದು ನಾನಿದರಲ್ಲಿ ಈ ಮಟನ್ ಪೀಸ್ಗಳೇನಿದೆ, ಇದು ಬೋನ್ಲೆಸ್ ಮಟನ್ ಆದ್ದರಿಂದ ಇದರೊಳಗಡೆ ನಾನು ಹಾಕ್ತಾಯಿದ್ದೀನಿ. ಇದಿಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ನೀವು ಇದನ್ನು ಹಾಕಿ ಮಾಡ್ಬೋದು. ಇದ್ದರೆ ಇದರೊಳಗಡೆ ಹಾಕಿದ್ರೆ ಚೆನ್ನಾಗಿರುತ್ತೆ, ಚೆನ್ನಾಗೂ ಕೂಡ ಕಾಣಿಸುತ್ತೆ. ನೀವು ಪಾರ್ಟಿ ಫಂಕ್ಷನ್ಗಳಲ್ಲಿ ಮಾಡಬೇಕು ಅಂದರೆ ಈ ಥರ ಮಾಡ್ಬೋದು, ಇಲ್ಲ ನಾರ್ಮಲ್ ಮನೆಯಲ್ಲೇ ಮಾಡ್ತಾಯಿದ್ದೀವಿ ಅಂದರೆ ಇದೇ ರೀತಿಯಾಗಿ ನೀವು ಮಟನನ್ನು ಹಾಕಿ ಮೊದಲಿಗೆ ಬೇಯಿಸ್ಕೋಬೇಕು. ನಂತರ ತವಾ ಮೇಲೆ ಇದನ್ನು ಫ್ರೈ ಮಾಡೋಣ. ನಾನೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ ಸ್ಟಿಕ್ಸು. ನಾನು ಮಟನ್ ಪೀಸ್ಗಳನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಆದ್ದರಿಂದ ಇದು ಬೇಗ ಬೇಯುತ್ತೆ, ಬೇಗ ಕೂಡ ಆಗುತ್ತೆ. ಹಾಗೆ ಬೋನ್ಲೆಸ್ ಕೂಡ. ನನ್ನ ರೆಸಿಪೀಸ್, ನನ್ನ ಚಾನಲ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಇದೆಲ್ಲ ಸ್ಟಿಕ್ಸ್ ಎಲ್ಲ ರೆಡಿಯಾಗಿದೆ ನೋಡಿ, ರೆಡಿ ಮಾಡಿ ಇಟ್ಟಿದ್ದೀನಿ.
ಇದಾದ ನಂತರ ಒಂದು ಕುಕ್ಕರನ್ನು ಇಡೋಣ ನಾವು. ಮೊದಲಿಗೆ ಇದನ್ನು ಬೇಯಿಸ್ಕೋಬೇಕಲ್ಲ, ನಾನಿಲ್ಲಿ ಮಸ್ಟರ್ಡ್ ಆಯಿಲನ್ನು ಹಾಕಿದ್ದೀನಿ. ನೀವು ರಿಫೈನ್ಡ್ ಆಯಿಲ್ ಆದರೂ ಇಲ್ಲಿ ಹಾಕ್ಬೋದು. ಹಾಗೆ ಒಂದು 2 ಚಕ್ಕೆ ಲವಂಗವನ್ನು ಹಾಕಿದ್ದೀನಿ, ಚಕ್ಕೆ ಲವಂಗ ಮಾತ್ರ ಹಾಕಿದ್ದೀನಿ. ಹಾಗೆ ಸಣ್ಣದಾಗಿ ಕಟ್ ಮಾಡಿ ಒಂದು ಅರ್ಧ ಈರುಳ್ಳಿನ, ಚಿಕ್ಕದಾಗಿರುವಂಥ ಒಂದು ಈರುಳ್ಳಿನ ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ದೊಡ್ಡದಾಗಿದ್ದರೆ ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು. ಅದನ್ನು ಹಾಕಿಬಿಟ್ಟು ಇವಾಗ ನಾನು ಸ್ಟಿಕ್ಸ್ ಏನು ರೆಡಿ ಮಾಡಿದ್ದೆ ಮಟನಿಂದು, ಅದನ್ನು ಇಲ್ಲಿ ನಾನು ಒಳಗಡೆ ಇಡ್ತಾಯಿದ್ದೀನಿ. ಎಲ್ಲ ಸ್ಟಿಕ್ಸನ್ನು ಒಂದೇ ಸತಿಗೆ ಇಲ್ಲೇ ಒಂದರ ಮೇಲೆ ಒಂದರ ಇಟ್ಟು ಪರವಾಗಿಲ್ಲ. ಹಾಗೆ ನೀವು ಸ್ಟಿಕ್ಸ್ ಇಲ್ಲ ಅಂದರೆ ಹಾಗೆ ಇದರಲ್ಲಿ ಮಟನ್ ಹಾಕಿಬಿಟ್ಟು ನೀವು ಮಾಡ್ಬೋದು. ಇಲ್ಲಿ ನಾನು ಒಂದು ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ, ಯಾಕಂದರೆ ಹಾಗೆ ಇಟ್ಟರೆ ಅದು ಸೀದೋಗುತ್ತೆ, ಅದಕ್ಕೋಸ್ಕರ ಇಷ್ಟು. ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಇದಿಷ್ಟೇ ನೀರು ಸಾಕಾಗುತ್ತೆ. ಹಾಗೆ ಮಟನ್ನಲ್ಲೂ ಕೂಡ ನೀರು ಬರುತ್ತಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಹಾಕಿ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಹಾಗೆ ಮಟನ್ ಬೇಯೋವರೆಗೂ ಒಂದು 4 ವಿಜಿಲ್ ಕೂಗಿಸಿದ್ರೆ ಸಾಕು. ಇದಾದಮೇಲೆ ನಾನು ತೆಗೆದಿದ್ದೀನಿ ನೋಡಿ. ನೀರು ನಾನು ಕಡಿಮೆ ಹಾಕಿದ್ದೆಯಲ್ಲ, ಅದಕ್ಕೋಸ್ಕರ ಈ ಥರ ಡ್ರೈ ಆಗಿ ಚೆನ್ನಾಗಿ ಬಂದಿದೆ. ಹಾಗೆ ಮಟನ್ ಕೂಡ ಬೆಂದಿದೆ. ಇವಾಗ ಒಂದು ಕಡಾಯಿ ಇಟ್ಟಿದ್ದೀನಿ. ಕಡಾಯಿ ಇಟ್ಬಿಟ್ಟು ಮೊದಲಿಗೆ ಈ ಸ್ಟಿಕ್ಸ್ ಏನು ಬೇಯಿಸ್ಕೊಂಡಿದ್ದೀನಿ ನಾನು ಕುಕ್ಕರಲ್ಲಿ, ಅದನ್ನು ಇಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಬಟರ್ ಕೂಡ ಹಾಕ್ಕೋಬೋದು, ನಾನು ಬಟರ್ ಹಾಕ್ತಾಯಿಲ್ಲ. ಆ ಕುಕ್ಕರಲ್ಲಿ ಎಣ್ಣೆ ಇದೆ, ಅದನ್ನೇ ನಾನು ಮಸಾಲೆ ಮತ್ತು ಎಣ್ಣೆ ಇಲ್ಲಿ ಮೇಲಿಂದ ಇದರ ಮೇಲೆ ಹಾಕ್ತೀನಿ. ತುಂಬ ಜ್ಯೂಸಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ. ಈ ಥರ ಮೇಲಿಂದ ನೋಡಿ ನಾನು ಏನು ಮಸಾಲೆ ಆಯಿಲೆಲ್ಲ ಏನು ಬಂದಿದೆ ಅದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು 5 ಮಿನಿಟ್ಸ್ ಇದನ್ನು ನೀವು ಫ್ರೈ ಮಾಡಿಕೊಂಡ್ರೆ ಈ ಥರ ಸಾಕು, ನಮ್ಮ ಮಟನ್ ಟಿಕ್ಕಾಗಳು ರೆಡಿಯಾಗುತ್ತೆ. ಹಾಗೆ ಪಾರ್ಟಿ ಫಂಕ್ಷನ್ಗಳೆಲ್ಲ ಸರ್ವ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ರೆಡಿ ಆಗ್ತಾ ಇದೆ ನೋಡಿ, ಯಾವ ಥರ ಕಲರ್ ಬಂದಿದೆ ಅಂತ. ಹಾಗೆ ಗ್ರಿಲ್ ಪ್ಯಾನ್ ನಿಮ್ಮ ಹತ್ರ ಇದ್ದರೆ ಅದರಲ್ಲೂ ಸಹ ಇದನ್ನು ಮಾಡ್ಬೋದು ನೀವು, ತುಂಬ ಚೆನ್ನಾಗಿ ಬರುತ್ತೆ. ಅಥವಾ ತವಾ ಮೇಲೂ ಸಹ ನೀವು ಮಾಡ್ಬೋದು. ಇದನ್ನು ತಿರುಗಿಸಿ ನಾನು ಇಡ್ತಾ ಇದ್ದೀನಿ, ಎಲ್ಲ ಕಡೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಕುಕ್ಕರಲ್ಲಿ ಏನು ಒಂದೆರಡು ಚಮಚ ಎಣ್ಣೆ ಹಾಕಿದ್ದೆ ಅಷ್ಟೇ. ಹಾಗೆ ಇಲ್ಲಿ ರೆಡಿಯಾಗಿದೆ ಮಟನ್ ಕಬಾಬ್ ಅಥವಾ ಮಟನ್ ಟಿಕ್ಕಾ. ತುಂಬ ಬಿಸಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ.
ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬಂದಿದೆ. ಬಿರಿಯಾನಿಯೊಟ್ಟಿಗೆ ಒಳ್ಳೆ ಕಾಂಬಿನೇಷನ್. ಹಾಗೆ ನಾನು ಮಟನ್ ಬಿರಿಯಾನಿ ಕೂಡ ಮಾಡಿದ್ದೆ ಇದರೊಟ್ಟಿಗೆ. ಹಾಗೆ ನಿಮಗೆ ಮಟನ್ ಬಿರಿಯಾನಿ ರೆಸಿಪಿ ಕೂಡ ಬೇಕು ಅಂದರೆ ದಮ್ ಬಿರಿಯಾನಿನ ಮಾಡಿದ್ದೀನಿ. ಇದು ತುಂಬಾ ಟೇಸ್ಟಿಯಾಗಿ ಬಂದಿದೆ. ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಬೇಕಂದರೆ ಮಟನ್ ಬಿರಿಯಾನಿ ರೆಸಿಪಿ ಕೂಡ ನಾನು ಹಾಕ್ತೀನಿ. ನೋಡಿ ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದರೊಟ್ಟಿಗೆ ಈ ಒಂದು ಮಟನ್ ಟಿಕ್ಕಾ ಒಳ್ಳೆ ಕಾಂಬಿನೇಷನ್. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.